ರಾಷ್ಟ್ರ ಮಾಡಬೇಕು ಅಂತ ಡೆಲ್ಲಿಲಿ ಹೋರಾಟನ
ಅನುದಾನ ಕೊಟ್ಟಿಲ್ಲ ಕೇಂದ್ರ ಸರ್ಕಾರದ ಬಜೆಟ್ ನಲ್ಲಿ ಅನುದಾನ ಕೊಟ್ಟಿಲ್ಲ ರಾಜ್ಯ ಸರ್ಕಾರಕ್ಕೆ, ಕರ್ನಾಟಕಕ್ಕೆ ಅಂತ ಸ್ವಂತವಾಗಿ.
ಅವರಿಗೆ ನೋಡಿ, ಇಡೀ ಪಾಲಿಸಿ ರಾಜ್ಯಕ್ಕೆ ಅನುದಾನ ಘೋಷಣೆ ಮಾಡೋ ಪಾಲಿಸಿ ಇತ್ತ ಅಲ್ಲಿ ಯಾವ್ದಾದ್ರು ರಾಜ್ಯಕ್ಕೆ ಅಂತ? ಉತ್ತರ ಪ್ರದೇಶಕ್ಕೆ ಇಷ್ಟು ಕೋಟಿ ಅಂತ ಏನಾರು ಘೋಷಣೆ ಮಾಡಿದ್ರ? ಇಲ್ಲ. ಮತ್ತು ಅವರಿಗೊಂದು ಸತ್ಯ ಸಂಗತಿ ನಿಮ್ಮ ಮೂಲಕ ಮತ್ತೆ ಮತ್ತೆ ಹೇಳಬೇಕಾದ ಅನಿವಾರ್ಯತೆ ಇದೆ. ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಈ ಒಂಬತ್ತು ಮುಕ್ಕಾಲು ವರ್ಷದಲ್ಲಿ ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ಟ್ಯಾಕ್ಸು ಮತ್ತು ಗ್ರಾಂಟು, ತೆರಿಗೆ ಪಾಲು ಮತ್ತು ಗ್ರಾಂಟನ್ನು ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ. ಮತ್ತು Siddaramaiah ನವ್ರ ಸ್ಟೈಲಲ್ಲೇ ಸ್ಟೈಲಲ್ಲೇ ಹೇಳಬೇಕು ಅಂದರೆ ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ಕೇಂದ್ರ ಸರ್ಕಾರ ಕೊಟ್ಟಿದೆ. ಅದೇ ಮನಮೋಹನ್ ಸಿಂಗ್ ಅವರು ಹತ್ತು ವರ್ಷದಲ್ಲಿ ಒಂದು ಲಕ್ಷದ ನಲವತ್ತೆರಡು ಸಾವಿರ ಕೋಟಿ ಕೊಟ್ಟಿದ್ದರು. ಮೋದಿಯವರು ನಾಲ್ಕು ಲಕ್ಷದ ಮೂವತ್ತೊಂದು ಸಾವಿರ ಕೋಟಿ ಕೊಟ್ಟಿದ್ದಾರೆ. ಯಾವ್ದು ಜಾಸ್ತಿ? ಕೂಡೋದು ಕಳೆಯೋದು ಗೊತ್ತಿರುವಂಥ ಮೂರನೇ ಕ್ಲಾಸ್ ಫೇಲ್ ಆದವರಿಗೂ ಗೊತ್ತಾಗುತ್ತೆ ಮೋದಿ ಕೊಟ್ಟರೆ ಜಾಸ್ತಿ. ಮೋದಿಯವರು ಮೂರು ಪಟ್ಟು ಜಾಸ್ತಿ ಕೊಟ್ಟಿದ್ದಾರೆ. ಅನ್ಯಾಯ ಎಲ್ಲಾಗಿದೆ? ಎಲ್ಲ ಅನ್ಯಾಯ ಆಗಿದೆ. ಇವರು ಸುಳ್ಳನ್ನೇ ಸಾವಿರ ಬಾರಿ ಹೇಳಿ ಸತ್ಯ ಅಂತ ಬಿಂಬಿಸಬೇಕು ಅನ್ನುವಂಥ ಗೊಬೆಲ್ ತತ್ವವನ್ನು ಕಾಂಗ್ರೆಸ್ ತನ್ನ ಪಕ್ಷದ ನೀತಿಯಾಗಿ ಅಳವಡಿಸ್ಕೊಂಡಿದೆ. ಗೊಬೆಲ್ ಅಂತ ಒಬ್ಬ ಇದ್ದ, ಆತ ಒಂದು ನೀತಿಯನ್ನು ಪ್ರಚುರಪಡಿಸಿದ್ದ. ಅದೇನು ಅಂದರೆ, ಸಾವಿರ ಬಾರಿ ಸುಳ್ಳು ಹೇಳು, ಅದು ಸತ್ಯ ಅಂತ ಜನ ಪರಿಭಾವಿಸ್ತಾರೆ ಅಂತ ಹೇಳಿದ್ದ. ಆ ಗೊಬೆಲ್ನ ಶಿಷ್ಯತ್ವವನ್ನು Siddaramaiah ನವರು ಸೇರಿದಂತೆ ಎಲ್ಲ ಕಾಂಗ್ರೆಸ್ಸಿಗರು ಸ್ವೀಕಾರ ಮಾಡಿಬಿಟ್ಟಿದ್ದಾರೆ. ಆ ಗೊಬೆಲ್ನ ನೇರ ಶಿಷ್ಯರು ಇವರು. ಆ ಗೊಬೆಲ್ ದೀಕ್ಷೆ ಕೊಟ್ಟರದೇ ಇವರಿಗೆ. ಹಾಗಾಗಿ ಆ ಗೊಬೆಲ್ ಸ ಸಿದ್ಧಾಂತವನ್ನೇ ಇವರು ಅಳವಡಿಸ್ಕೊಂಡಿರೋದ್ರಿಂದ ಸುಳ್ಳನ್ನು ಪದೇ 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 ಸುಳ್ಳನ್ನು ಹೇಳ್ತಾರೆ. ಇನ್ನು ಭಾಷೆ ವಿಷಯಕ್ಕೆ ಬಂದರೆ ತ್ರಿಭಾಷಾ ನೀತಿ ಜಾರಿಗೆ ತಂದಿದ್ಯಾರು? ನಾವಲ್ಲ, ಕಾಂಗ್ರೆಸ್ ಅಧಿಕಾರದಲ್ಲಿ ಇದ್ದಾಗ ತಂದಿದ್ದು. ಈಗ ಯಾವುದೇ ಭಾರತೀಯ ಯಾವುದೇ ಭಾರತೀಯ ಭಾಷೆಯನ್ನು ಎಲ್ಲಿ ಬೇಕಾದರೂ ಕಲಿಬಹುದು ಅನ್ನುವಂಥ ರಾಷ್ಟ್ರೀಯ ಶಿಕ್ಷಣ ನೀತಿಯನ್ನು BJP ಸರ್ಕಾರ ತಂದಿದೆ. ಒಬ್ಬ ಭಾರತೀಯ ತಮಿಳುನಾಡಿನಲ್ಲಿ ಕನ್ನಡ ಕಲಿಬೋದ್ರಿ, ಮಹಾರಾಷ್ಟ್ರದಲ್ಲಿ ಕನ್ನಡ ಕಲಿಬೋದ್ರಿ, ಯಾವುದೇ ಭಾಷೆ ಕಲಿಬೋದು. ಇಲ್ಲಿ ಹೇರಿಕೆ ಪ್ರಶ್ನೆ ಇಲ್ಲವೇ ಇಲ್ಲ. ಮತ್ತು ಪ್ರಧಾನಮಂತ್ರಿಗಳಂತೂ ಹೇಳಿದ್ದಾರೆ.